Hello friends, welcome back to Bullet Fairu channel. ಇವತ್ತು ನಾನು ನಿಮಗೆ Duplex ಮನೆ ತೋರ್ಸೋಕೆ ಬಂದಿದ್ದೀನಿ. ಈ Duplex ಮನೆ ಇರೋದು Anjanapura ninth block, National Public School ಏನಿದೆಯಲ್ಲ ಅದ್ರ ಬ್ಯಾಕ್ ಸೈಡಲ್ಲೇ ಬರುವಂಥದ್ದು. ಇದು ನಮಗೆ north gate east main door ಬರುತ್ತೆ, twenty by thirty B D A. Front elevation ಇದು ನೋಡ್ತಾ ಇದ್ದೀರಾ, ಇನ್ನೊಮ್ಮೆ ತೋರಿಸ್ತಾ ಇದ್ದೀನಿ, ಈ ಥರ ಬರುತ್ತೆ. ಮನೆ ಆಪೋಸಿಟ್ ನಮಗೆ ಥರ್ಟಿ ಫೀಟ್ ರಸ್ತೆ ಸಿಗುತ್ತೆ. ಇದು ನ್ಯಾಷನಲ್ ಪಬ್ಲಿಕ್ ಸ್ಕೂಲ್ ಹೋಗೋ ರಸ್ತೆ ಅದು, ಸರಿನಾ? ಮತ್ತೊಮ್ಮೆ Details ಹೇಳ್ತೀನಿ. Anjanapura ninth block B D A twenty by thirty north gate east main door ಇರುವಂಥ ಮನೆಯಾಗಿರುತ್ತೆ. ಸುತ್ತಮುತ್ತ ಆಲ್ರೆಡಿ ಮನೆ ಕನ್ಸ್ಟ್ರಕ್ಷನ್ ಆಗಿ ವಾಸವಾಗಿದ್ದಾರೆ. ತುಂಬ ಸಿಂಪಲ್ ಆ್ಯಂಡ್ ಸೈಲೆಂಟ್ ಏರಿಯಾ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ಮನೆ ನಂಬರ್ ಬಂದು ಒನ್ ನೈನ್ ತ್ರೀ ಆಗಿರುತ್ತೆ. ಬನ್ನಿ ಒಳಗಡೆ ಹೋಗೋಣ. ಒಳಗಡೆ ಎಂಟ್ರಿ ಆಗ್ತಾ ಇದ್ದಂಗೆ ಪಾರ್ಕಿಂಗ್ ಲೇಔಟ್ ಸಿಗುತ್ತೆ. ಪಾರ್ಕಿಂಗಲ್ಲಿ ನಮಗೆ ಬೋರ್ವೆಲ್, ಸಂಪು ಎಲ್ಲ ಸಿಗುತ್ತೆ. ಈಸಿಯಾಗಿ ಇನೋವಾ ಅಥವಾ ಫಾರ್ಚುನರ್ ಕಾರ್ನ ನಿಲ್ಲಿಸ್ಕೋಬೋದು. ಶೂ ರ್ಯಾಕ್ ಕಾಣಿಸ್ತಾ ಇದೆ, ಎಲೆಕ್ಟ್ರಿಕ್ ಮೀಟರ್ ಕೊಟ್ಟಿದ್ದಾರೆ. ಹಾಗೆ ಇಲ್ಲಿ ಗ್ಯಾಸ್ ಪ್ರಾವಿಷನ್ ಮಾಡಿಕೊಟ್ಟಿದ್ದಾರೆ. ಇಲ್ಲಿ ಕಾವೇರಿ ವಾಟರ್ದು ಮಾಡಿಕೊಟ್ಟಿರುವಂಥದ್ದು. ಈ ಕಾರ್ನರಿಂದ ನಿಂತ್ಕೊಂಡು ನೋಡಿದರೆ ನಮಗೆ ಲುಕ್ಕು ಈ ಥರ ಕಾಣಿಸುತ್ತೆ. ಹಾಗೆ P O P false ceiling ಎಲ್ಲ ನಾರ್ಮಲ್ ಆಗಿದೆ. ಶೂ ರ್ಯಾಕ್ ಎಲ್ಲ ಕೊಟ್ಟಿದ್ದಾರೆ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಎಲೆಕ್ಟ್ರಿಕ್ ಗಾಡಿಗಳು ಬರುತ್ತೆ ಅಂತ ಹೇಳಿ ಮೂರು ಸರ್ಕ್ಯೂಟ್ನ ಇಲ್ಲೇ ಕೊಟ್ಟಿದ್ದಾರೆ. ಫುಲ್ ಫಿನ್ಸಿಂಗ್ ಆಗಿ ಮಾಡಿರುವಂತಹ ಗೇಟ್ನ ಕೊಟ್ಟಿದ್ದಾರೆ. ಆಮೇಲೆ ಪಾರ್ಕಿಂಗಲ್ಲಿ ನಿಮಗೆ ಸೆರಾಮಿಕ್ ಟೈಲ್ಸ್ನ ಪಾರ್ಕಿಂಗ್ ಟೈಲ್ಸ್ನ ಕೊಟ್ಟಿದ್ದಾರೆ. ಇದು ಒಂದು ಲುಕ್ಕು ಪಾರ್ಕಿಂಗ್ದು. ಹಾಗೆ ನಮಗೆ ಇಲ್ಲಿ ಗ್ರೌಂಡ್ ಫ್ಲೋರಲ್ಲಿ ಒನ್ ಆರ್ ಕೆ ಕೊಟ್ಟಿದ್ದಾರೆ, ಅದು ಕೂಡ ತೋರಿಸೋಣ. ಬನ್ನಿ ಒಳಗಡೆ ಹೋಗೋಣ. ಇದು ಒನ್ ಆರ್ ಕೆ ನಮಗೆ ನಾರ್ತ್ ಫೇಸಲ್ಲಿ ಸಿಗುತ್ತೆ ಡೋರು. ಟಿ ವಿ ಕ್ಯಾಬಿನೆಟ್ ಕಾಣಿಸ್ತಾ ಇದೆ, ವಾರ್ಡ್ರೋಬರ್ ಕಾಣಿಸ್ತಾ ಇದೆ, ಹಾಗೆ ಗ್ರಾನೈಟ್ ಫ್ಲೋರ್ ಕಾಣಿಸ್ತಾ ಇದೆ. P O P false ceiling ಎಲ್ಲ ಮಾಡಿದ್ದಾರೆ. ಅಲ್ಲಿ U P V C sliding ಡೋರ್ಗಳು ಬರುತ್ತೆ. ಎಲ್ ಶೇಪಲ್ಲಿ ಕಿಚನ್ ಸ್ಲ್ಯಾಬ್ನ ಕೊಟ್ಟಿದ್ದಾರೆ. ಓವರ್ ಹೆಡ್ ವಾರ್ಡ್ರೋಬರ್ಗಳೆಲ್ಲ ಇದೆ, ನೋಡ್ತಾ ಇದ್ದೀರಾ, ಈ ಥರ ಇದೆ. ಓಕೆ, ಹಾಗೆ ನಮಗೆ ಡೋರ್ ಹಿಂದ್ಗಡೆನೆ ಈ ಬೆಡ್ರೂಮ್ನ ಅಂದರೆ ಈ ರೂಮ್ನ ಒಂದು ಬಾತ್ರೂಮ್ ಸಿಗುತ್ತೆ. ಲುಕ್ ಈ ಥರ ಇರುತ್ತೆ, ಸರಿನಾ? ಈ ಕಿಚನ್ ರೂಮಿಂದ ನಿಂತ್ಕೊಂಡು ನೋಡಿದರೆ ಈ ಥರ ಇರುತ್ತೆ ಲುಕ್ಕು. ಹಾಗೆ ನಮಗೆ ಇಲ್ಲಿ ಓಪನ್ನು ಮಾಡ್ಬೋದು, ಸೆಟ್ ಬ್ಯಾಕ್ ಬಿಟ್ಟಿದ್ದೀವಿ. ಇಲ್ಲಿ ಡೋರ್ ಬರುತ್ತೆ, ವಿಂಡೋ ಸಾರಿ ವಿಂಡೋ ಬರುತ್ತೆ ಸ್ಲೈಡಿಂಗ್ದು. ಅದ್ರ ಜೊತೆಗೆ ಇದು ಅಟ್ಯಾಚ್ ಆಗಿರುತ್ತೆ, ಮೂವ್ ಆಗ್ಬೋದು, ಬೇಕಾದ್ರೆ ಹೊರಗಡೆ ಎಲ್ಲ ಹೋಗಿ ಬರ್ಬೋದು.
ಮತ್ತೊಮ್ಮೆ ಇಲ್ಲಿ ವಾಲ್ ಕ್ಲಾಡಿಂಗ್ ಎಲ್ಲ ನಿಮಗೆ ವಾಟರ್ ಫೈಟ್ ಟೈಲ್ಸ್ನ ಕೊಟ್ಟಿದ್ದಾರೆ. ಎಲ್ಲ ವಿಂಡೋಗಳು ಬಂದು ಟೀಕ್ ವುಡ್ಗಳದ್ದು ಆಗಿರುತ್ತೆ. ಇಲ್ಲಿ ಮಿಡ್ಲಲ್ಲಿ ಬ್ರಾನ್ಸ್ ಕೊಟ್ಟಿದ್ದಾರೆ, ಹಾಗೆ ಕಟ್ಟೆ ಕೊಟ್ಟಿದ್ದಾರೆ, ಸ್ಲ್ಯಾಬು ಚೆನ್ನಾಗಿದೆ. ಓವರ್ ಹೆಡ್ ವಾಟರ್ಗಳೆಲ್ಲ ನೋಡ್ತಾ ಇದ್ದೀರಾ. ಇಲ್ಲಿ ಡೋರ್ ಹಿಂದ್ಗಡೆ ಒಂದು ಬಾತ್ರೂಮ್, ಕಾಮನ್ ಬಾತ್ರೂಮ್ ಸಿಗುತ್ತೆ. ವೆಂಟಿಲೇಷನ್ ಎಲ್ಲ ಕೊಟ್ಟಿದ್ದಾರೆ. ಗ್ರೌಂಡ್ ಫ್ಲೋರ್ ಎಲ್ಲ ನೋಡಿದ್ದೀರಾ. ಈಗ ಮೇಲ್ಗಡೆ ಡೂಪ್ಲೆಕ್ಸ್ ಮನೆಗೆ ಹೋಗೋಣ ಬನ್ನಿ. ಸ್ಟೇರ್ ಕೇಸ್ ಬಂದು ನಮಗೆ ಗ್ರಾನೈಟಿನ್ ಕೊಟ್ಟಿದ್ದಾರೆ. ಹಾಗೆ ಇಲ್ಲಿ S S three nought four railings ಕೊಟ್ಟಿದ್ದಾರೆ. ಇಲ್ಲಿದ್ದ ಒಂದು ಲುಕ್ ತೋರಿಸ್ತೀನಿ. ಹಾಗೆ ಇದು ಪಾರ್ಕಿಂಗ್ ಲೇಔಟ್ನ ಲುಕ್ಕು. ಹಾಗೆ ಇಲ್ಲಿ ಒಂದು ಸೈಡು ವಾಲ್ ಕ್ಲ್ಯಾನಿಂಗ್ ಏನಿದೆಲ್ಲ ಗ್ರಾನೈಟ್ ಕೊಟ್ಟಿದ್ದಾರೆ ಆ್ಯಂಡ್ ಗ್ರ್ಯಾಬ್ ಹ್ಯಾಂಡ್ ಕೊಟ್ಟಿದ್ದಾರೆ. ಸ್ಟೇರ್ ಕೇಸೆಲ್ಲ ನೋಡ್ತಾ ಇದ್ದೀರಾ. ಅಲ್ಲಿ ಎಸ್ ಎಸ್ ಜೊತೆಗೆ ಟಫನ್ ಗ್ಲಾಸ್ ಕೊಟ್ಟಿದ್ದಾರೆ. ಡೋರ್ ಮಾತ್ರ ಸಖತ್ತಾಗಿದೆ. ಅದಕ್ಕಿಂತ ಮುಂಚೆ ಮೇಲಿಂದ ಕೆಳಗಡೆ ಲುಕ್ಕು ಈ ಥರ ಬರುತ್ತೆ. P V C false ceiling ಒಂದು ಸೈಡು, ಅಲ್ಲೂ ಕೂಡ ಅಪೋಸಿಟ್ ಕೂಡ ಗ್ರಾನೈಟ್ ಕೊಟ್ಟಿದ್ದಾರೆ. ಇದು ಸ್ಟಾರ್ ವೈಟು ಗ್ರಾನೈಟ್ ಹೆಸರು ಆಗಿರುತ್ತೆ, ಸರಿನಾ? ಇದೊಂದು ಲುಕ್ ಇಲ್ಲಿಂದು. ಹಾಗೆ ಇದು ನಮಗೆ ಈಸ್ಟ್ ಡೋರ್ ಮೇನ್ ಡೋರ್ ಆಗಿರುತ್ತೆ. ಟೀಕ್ ವುಡ್ಡಲ್ಲಿ ಮಾಡಿರುವಂಥದ್ದು. ವಾಸ್ಕಲ್ಲೆಲ್ಲ ನೋಡ್ತಾ ಇದ್ದೀರಾ, ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ. ಡೋರ್ ಕೂಡ ಅಷ್ಟೇ ಹೈ ಗೇಜಲ್ಲಿ ಮಾಡಿರುವಂತಹದ್ದು. ಈಗ ಒಳಗಡೆ ಹೋಗೋಣ. ಫ್ಲೋರ್ ಬಂದು ಸೇಮ್ ಗ್ರಾನೈಟು, ಬಿಗ್ ಹಾಲ್ ಅಂತಲೇ ಹೇಳ್ಬೋದು. ವೆಂಟಿಲೇಷನ್ ತುಂಬ ಚೆನ್ನಾಗಿ ಬರುತ್ತೆ, ಗಾಳಿ ಬೆಳಕು. ದೊಡ್ಡ ವಿಂಡೋ ಕೊಟ್ಟಿದ್ದಾರೆ. ಇಲ್ಲಿ ಮೇಲ್ಗಡೆ ಜಿಂಗ್ಜಾಗ್ ಕೊಟ್ಟಿದ್ದಾರೆ. ಹಾಗೆ ವುಡ್ ವರ್ಕಲ್ಲಿ ಮಾಡಿರುವಂಥ ವಾಲ್ ಕ್ಲ್ಯಾಂಡಿಂಗ್ಗಳೆಲ್ಲ ಸಿಗುತ್ತೆ ನಿಮಗೆ. ಇದು ಟಿ ವಿ ಕ್ಯಾಬಿನೆಟ್ ಆಪೋಸಿಟ್ ಇರೋದು ಈ ಥರ ಇದೆ. ಇಲ್ಲೇನಪ್ಪ ಚೇಂಜಸ್ ಅಂತಂದರೆ, ಇಲ್ಲಿ ನಿಮಗೆ ಸ್ಟೇರ್ಕೇಸ್ ಕೆಳಗಡೆ ಈ ಕಡೆ ಮುಖವಾಗಿ ಕೊಡ್ತಾಯಿದ್ರು, ಅವ್ರು ಆ ಕಡೆ ಮುಖವಾಗಿ ಕೊಟ್ಟಿದ್ದಾರೆ ಅಷ್ಟೇ. ಆಪೋಸಿಟಿಂದ ನಿಂತ್ಕೊಂಡು ನೋಡಿದರೆ ಟಿ ವಿ ಕ್ಯಾಬಿನೆಟ್ ಈ ಥರ ಕಾಣಿಸುತ್ತೆ ಗೆಳೆಯರೆ. ದೇವ್ರ ಮನೆ ಇದೆ, ತೋರಿಸ್ತೀನಿ. ಈ ಟಿ ವಿ ಕ್ಯಾಬಿನೆಟ್ನಿಂದ ನಿಂತ್ಕೊಂಡು ನೋಡಿದರೆ ನೀವು ಯು ಶೇಪಲ್ಲಿ ಸೋಫಾನ ಹಾಕೊಂಡು ಮಿಡ್ಲಲ್ಲಿ ಟೀ ಪೈನ ಇಟ್ಕೋಬೋದು. ಈ ಥರ ಲುಕ್ ಬರುತ್ತೆ.
ಪಿಂಕು, ಬ್ಲೂ, ಗ್ರೀನು ಚೆನ್ನಾಗೈತೆ. ಹಾಗೆ ನಾವು ಈಗ ಕಿಚನ್ ರೂಮ್ಗೆ ಹೋಗೋಕ್ಕಿಂತ ಮುಂಚೆ ಇಲ್ಲಿ ದೇವ್ರ ಮನೆ ಇದೆ, ದೇವ್ರ ಮನೆನ ತೋರಿಸ್ತಾ ಇದ್ದೀನಿ. ಇದು ನಮಗೆ ಟಫನ್ ಗ್ಲಾಸ್ ಅಟ್ಯಾಚ್ಮೆಂಟ್ ಆಗಿ ಇದು ಬಾರ್ಡರ್ ಏನಿದೆಯಲ್ಲ, ಅಂದರೆ ವಾಸ್ಕಲ್ಗಳೆಲ್ಲ ಟೀ ಕುಡ್ಡಲ್ಲಿ ಮಾಡಿರುವಂಥದ್ದು. ಈಸಿಯಾಗಿ ಒಬ್ಬರು ಕೂತ್ಕೊಂಡು ಪೂಜೆನ ಮಾಡಬಹುದು, ಆ ಥರ ಕಾನ್ಸೆಪ್ಟಲ್ಲಿ ಕೊಟ್ಟಿದ್ದಾರೆ. ಸೊ ನೋಡ್ತಾ ಇದ್ದೀರಾ, ವಾಲ್ ಎಲ್ಲ ನಿಮಗೆ ವೈಟ್ ಗ್ರಾನೈಟ್ ಕೊಟ್ಟು ಗೋಲ್ಡನ್ ಬಾರ್ಡರ್ ಕೊಟ್ಟಿದ್ದಾರೆ. ಹಾಗೆ ಅಲ್ಲಿ ಸ್ಲೈಡಿಂಗ್ ಬರುತ್ತೆ, ಪೂಜೆ ಸಾಮಗ್ರಿಗಳು ಏನಾದರೂ ಬೇಕಾದರೆ ಇಟ್ಕೋಬಹುದು. ಈಗ ಕಿಚನ್ ರೂಮ್ಗೆ ಹೋಗೋಕ್ಕಿಂತ ಮುಂಚೆ ನಾನು ನಿಮಗೆ ಒಂದು ವುಡ್ಡಲ್ಲಿ ಮಾಡಿರುವಂತಹ ಆರ್ಚನ್ನ ತೋರಿಸ್ತಾ ಇದ್ದೀನಿ. ಚೆನ್ನಾಗಿ ಮಾಡಿಸಿದ್ದಾರೆ. ಹಾಗೆ ನಮಗಿಲ್ಲಿ ಒಂದು ಕಿಚನ್ ರೂಮ್ ಸಿಗುತ್ತೆ and open dining hall area ಸಿಗುತ್ತೆ. ಓವರ್ ಹೆಡ್ ವಾರ್ಡ್ರೋಬರ್ಗಳೆಲ್ಲ ಚೆನ್ನಾಗಿದೆ. ಈ ಕಾನ್ಸೆಪ್ಟು ಚೆನ್ನಾಗಿ ಮಾಡಿದ್ದಾರೆ. ಕೆಲವರು ಕೊಟ್ಟಿಲ್ಲ, ಕೊಡೋದಿಲ್ಲ ಗೊತ್ತು, ಇದೇ ಫಸ್ಟ್ ಮನೆ, ನೀರು ಸಿಳಿಬಾರ್ದು ಅಂತ ಹೇಳಿ ಕಾನ್ಸೆಪ್ಟಲ್ಲಿ ಕೊಟ್ಟಿದ್ದಾರೆ. ಇದು ಬಂದು dining hall area, P O P false ceiling. ಇಲ್ಲೂ ಕೂಡ ನಮಗೆ ಒಂದು ಬಿಗ್ ವಿಂಡೋ ಬರುತ್ತೆ, ವಾರ್ಡ್ರೋಬರ್ಗಳು ಬರುತ್ತೆ. ಅಲ್ಲಿ ಚಿಮ್ನಿ ಪಾಯಿಂಟು, ಇಲ್ಲಿ ಅಕ್ವಾಗಾರ್ಡ್ ಪಾಯಿಂಟು ಕೊಟ್ಟಿದ್ದಾರೆ. ಮಿಡ್ಲಲ್ಲಿ ಬ್ರಾಸ್ ಹಾಕಿದ್ದಾರೆ, ಬಾರ್ಡರ್ ಕೊಟ್ಟಿದ್ದಾರೆ. ಹಾಗೆ ಇದು ಒಂದು ಕಿಚನ್ ರೂಮ್ನ ಲುಕ್ ಆಗಿರುತ್ತೆ ಗೆಳೆಯರೆ. ನಾನು ನಿಮಗೆ ಅಲ್ಲಿ ಸೋಫಾದಲ್ಲಿ ಹೇಳಿದ್ದೆ, ಈ ಕಡೆ ಫೇಸ್ ಆಗಿ ಯು ಪಿ ಎಸ್ ಪಾಯಿಂಟ್ನ ಕೊಟ್ಟಿದ್ದಾರೆ ಅಂತ, ಈ ಕಡೆ ಕೊಟ್ಟಿದ್ದಾರೆ. ಇಲ್ಲಿ ಓಪನ್ ಮಾಡಿದರೆ ಯು ಪಿ ಎಸ್ ಪಾಯಿಂಟು ಅದೆಲ್ಲ ನಿಮಗೆ ಸಿಗುತ್ತೆ, ಅಲ್ಲಿ ಕೊಟ್ಟಿದ್ದಾರೆ ನೋಡಿ. ಇಲ್ಲಿ ಪಕ್ಕದಲ್ಲಿ ಸ್ಟೋರೇಜ್ ಬೇಕಾದ್ರೆ ಮಾಡ್ಕೋಬೋದು. ಈ ಡೈನಿಂಗ್ ಹಾಲ್ನಿಂದ ನಿಂತ್ಕೊಂಡು ನೋಡಿದರೆ ಕಿಚನು ಈ ಥರ ಕಾಣಿಸುತ್ತೆ. ಈಗ ನಾನು ಈ ಕಾರ್ನರಲ್ಲಿ ನಿಂತ್ಕೊಂಡು ಒಂದು ಲುಕ್ ತೋರಿಸ್ತೀನಿ, hall and dining hall area ಹೇಗೆ ಕಾಣಿಸುತ್ತೆ ಅಂತ. ಈ ಥರ ಬರುತ್ತೆ. ಇಲ್ಲಿ ಮಿಡ್ಲಲ್ಲಿ ನೀವು ಫ್ರಿಜ್ನ ಇಟ್ಕೋಬೋದು, ಆ ಥರ ಕಾನ್ಸೆಪ್ಟಲ್ಲಿ ಕೊಟ್ಟಿದ್ದಾರೆ. ಹಾಗೆ ಈ ಮನೆಗೆ ಅಂದರೆ ಈ ಫಸ್ಟ್ ಫ್ಲೋರಲ್ಲಿ ನಮಗೆ ಕಾಮನ್ ಬಾತ್ರೂಮ್ ಇಲ್ಲಿ ಸಿಗುತ್ತೆ. ಇಲ್ಲೂ ಡ್ರಾಯರ್ಗಳಿದೆ, ಇಲ್ಲಿ ಹ್ಯಾಂಡ್ ಬೇಸನ್ ಎಲ್ಲ ಬರುತ್ತೆ. ಹಾಗೆ ಇಲ್ಲಿ ವಾಟರ್ ಫೈಟ್ ಟೈಲ್ಸ್ ಕೊಟ್ಟಿದ್ದಾರೆ, ವಾಲ್ ಕ್ಲೈಂಬಿಂಗ್ ಬಂದು ನಮಗೆ ಇಲ್ಲಿ ಕಾಮನ್ ಬಾತ್ರೂಮ್ ದೊಡ್ಡದಾಗಿ ಸಿಗುತ್ತೆ. ಇದು ನಾವು ಎರಡು ಥರ ಯೂಸ್ ಮಾಡ್ಬೋದು, ಯುಟಿಲಿಟಿ ಥರ ಅಥವಾ ಕಾಮನ್ ಬಾತ್ರೂಮ್ ಬೇಕಲ್ವ ಅಂಥವರಿಗೆ ಇದು. ಎಲ್ಲ ಜಾಗ್ವಾರ್ ಬೇಸಿಕ್ ಫಿಟ್ಟಿಂಗ್ ಬರುತ್ತೆ. ಎಕ್ಸಾಕ್ಟ್ ಫ್ಯಾನಿಗೆ, ವೆಂಟಿಲೇಷನ್ಗೆ ಎಲ್ಲ ಸ್ಪೇಸ್ನ ಕೊಟ್ಟಿದ್ದಾರೆ. ಸರ ಕಮೋಡ್ಗಳೆಲ್ಲ ಬರುತ್ತೆ. ಇದು ಫಸ್ಟ್ ಫ್ಲೋರಲ್ಲಿ ಇಷ್ಟು ಲುಕ್ ಇರುವಂಥದ್ದು. ಈಗ ಸೆಕೆಂಡ್ ಫ್ಲೋರ್ಗೆ ಮೂವ್ ಆಗೋಣ ಬನ್ನಿ.
ಗೆಳೆಯರೇ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರೆಲ್ಲ ವೀಡಿಯೋಗಳು ನೋಡ್ತಾಯಿದ್ದೀರಾ, ಯಾರಾದರೂ ಮನೆ ತಗೊತೀನಿ ಅನ್ನೋರಿಗೂ ಆದರೂ ಶೇರ್ ಮಾಡಿ. ಚೆನ್ನಾಗಿಲ್ಲ ಅಂದರೆ ಡಿಸ್ಲೈಕ್ ಆದರೂ ಕೊಡಿ, I can accept, ಸ್ವೀಕರಿಸ್ತೀನಿ. ಈಗ ನಾನು ಸೆಕೆಂಡ್ ಫ್ಲೋರಲ್ಲಿ ಬೆಡ್ರೂಮ್ಗಳಿರೋ ಜಾಗಕ್ಕೆ ಬಂದಿದ್ದೀನಿ. ಇಲ್ಲೂ ಕೂಡ ಜಿಂಗ್ ಜಾಕು ಸ್ಟಡಿ ಟೇಬಲ್ ಕೊಟ್ಟಿದ್ದಾರೆ, ಎರಡು ಸ್ಯಾಕ್ಯೂಟ್ ಕೊಟ್ಟಿದ್ದಾರೆ. ನನ್ನ ರೈಟ್ ಸೈಡಿಗೆ ಒಂದು ಮಾಸ್ಟರ್ ಬೆಡ್ರೂಮ್ ಬರುತ್ತೆ, ಲೆಫ್ಟ್ ಸೈಡಲ್ಲಿ ಚಿಲ್ಡ್ರನ್ ಬೆಡ್ರೂಮ್ ಬರುತ್ತೆ. ಈ ಸ್ಟಡಿ ಟೇಬಲ್ಲಿಂದ ನಿಂತ್ಕೊಂಡು ಲುಕ್ ಯಾವ ಥರ ಕಾಣುತ್ತೆ ಅಂತ ಬ್ಯಾಕ್ ಸೈಡಲ್ಲಿ ತೋರಿಸ್ತೀನಿ. ಹ್ಞೂ ಈ ಥರ ಇದೆ. ಫಸ್ಟು ಮಾಸ್ಟರ್ ಬೆಡ್ರೂಮ್ನ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಪ್ರತಿಯೊಂದು ವಿಂಡೋ ವಾಸ್ಕಲ್ ಏನಿದೆಯಲ್ಲ ಟೀ ಕುಡ್ಡಲ್ಲಿ ಮಾಡಿರುವಂಥದ್ದು. ಇಲ್ಲಿ ನಿಮಗೆ ಒಂದು ಕಿಂಗ್ ಸೈಜ್ಗಿಂತ ದೊಡ್ಡ ಸೈಜಲ್ಲಿರುವಂತಹ ಕಾಟ್ ಸಿಗುತ್ತೆ. ವಾಲ್ ಕ್ಲೈಂಡಿಂಗ್ ಎಲ್ಲ ವುಡ್ ವರ್ಕ್ ಆಗಿದೆ. ಹಾಗಾಗಿ ಸ್ಲೈಡಿಂಗ್ ವಾರ್ಡ್ರೋಬರ್ಗಳು, ಓವರ್ ಹೆಡ್ ವಾರ್ಡ್ರೋಬರ್ಗಳು ಎಲ್ಲ ಕೊಟ್ಟಿದ್ದಾರೆ. P O P false ceiling ಈ ಥರ ಇರುವಂಥದ್ದು. ನ್ಯಾಚುರಲ್ ಲೈಟ್ಗಿಂತ ಈ ಲೈಟ್ ಏನು ಅನ್ನಿಸ್ತಾನೆ ಇಲ್ಲ ಈ ಎದುರುಗಡೆಗೆ, ಹಾಗೆ ಇಲ್ಲಿ ಬೆಳಕಿಲ್ಲಿ ಬರ್ತಾ ಇದೆ. ಡ್ರೆಸ್ಸಿಂಗ್ ಮಿರರ್ ಎಲ್ಲ ಇದೆ, ಅದ್ರ ಹಿಂದ್ಗಡೆ ಸ್ಟೋರೇಜ್ಗೆಲ್ಲ ಡ್ರಾಯರ್ಗಳು ಕೊಟ್ಟಿದ್ದಾರೆ. ಸರಿನಾ? ಈ ಕಾರ್ನರಿಂದ ನಿಂತ್ಕೊಂಡು ನೋಡಿದರೆ ಲುಕ್ಕು ಈ ಥರ ಕಾಣಿಸುತ್ತೆ. ಟಿ ವಿ ಕ್ಯಾಬಿನೆಟ್ ಪ್ಲೇನ್ ಆಗಿದೆ, ವಾಲ್ ಮೌಂಟೆಡ್ಡು ವಾರ್ಡ್ರೋಬರ್ ಕೊಟ್ಟಿದ್ದಾರೆ. ಹಾಗೆ ನಮಗೆ ಈ ಡೋರ್ ಹಿಂಭಾಗದಲ್ಲಿ ಅಟ್ಯಾಚ್ ಬಾತ್ರೂಮ್ ಬರುವಂಥದ್ದು. ಎಲ್ಲ ಆ್ಯಂಟಿಕ್ ಪೀಸ್ಗಳು, ಬ್ರಾಸ್ಗಳು, ಹ್ಯಾಂಡಲ್ಗಳೆಲ್ಲ ನೋಡ್ತಾ ಇದ್ದೀರಾ. ವಾಲ್ ಕ್ಲೈಂಡಿಂಗ್ ಎಲ್ಲ ವೆಟ್ರೋಫಿಟ್ ಟೈಲ್ಸ್ ಕೊಟ್ಟಿದ್ದಾರೆ. ಬಿಗ್, ತುಂಬ ದೊಡ್ಡದಾಗಿದೆ ಮಾಸ್ಟರ್ ಬೆಡ್ರೂಮ್ನ ಬಾತ್ರೂಮು. ಹೇಳ್ದ ಹಾಗೆ ಬೇಸಿಕ್ ಜಾಗ್ವರ್ ಫಿಟ್ಟಿಂಗ್ ಬರುತ್ತೆ. ಇದು ಇಷ್ಟು ಮಾಸ್ಟರ್ ಬೆಡ್ರೂಮ್ನ ಲುಕ್ಕು. ಬನ್ನಿ ಈಗ ಚಿಲ್ಡ್ರನ್ ಬೆಡ್ರೂಮ್ಗೆ ಮೂವ್ ಆಗೋಣ. Okay, this is children bedroom. Children ಬೆಡ್ರೂಮಲ್ಲೂ ಕೂಡ ಬಿಗ್ ವಿಂಡೋ, ಗ್ರಾನೈಟ್ ಫ್ಲೋರಿಂಗು, ಮಿನ ಮಿನ ಹಾಗೆ ವಾರ್ಡ್ರೋಬರ್ಗಳೆಲ್ಲ ಸಿಗುತ್ತೆ. ಇಷ್ಟು ದೊಡ್ಡದಾಗಿದೆ. ಇಲ್ಲೂ ಕೂಡ ನೀವು ಕಿಂಗ್ ಸೈಜ್ನ ಈಸಿಯಾಗಿ ಇನ್ಸ್ಟಾಲ್ ಮಾಡ್ಬೋದು. ವಾರ್ಡ್ರೋಬರ್ಗಳೆಲ್ಲ ನೋಡ್ತಾ ಇದ್ದೀರಾ. ಹಾಗೆ ಡ್ರೆಸ್ಸಿಂಗ್ ಟೇಬಲ್ ಎಲ್ಲ ಇದೆ. ಇದಕ್ಕೆ ಸ್ಲೈಡಿಂಗ್ ವಾರ್ಡ್ರೋಬರ್ ಕೊಟ್ಟಿದ್ದಾರೆ. ಹಾಗೆ ಈ ಕಾರ್ನರಿಂದ ನಿಂತ್ಕೊಂಡು ನೋಡಿದರೆ ಅಟ್ಯಾಚ್ ಬಾತ್ರೂಮ್ ಬರುತ್ತೆ, ಹಾಗೆ ಒಂದು ಬಾಲ್ಕನಿ ಬರುತ್ತೆ. ಬಾಲ್ಕನಿನ ತೋರಿಸ್ಕೊಡ್ತೀನಿ. ಡ್ರೆಸ್ಸಿಂಗ್ ಮಿರರ್ ಹಿಂದ್ಗಡೆನೂ ಸ್ಟೋರೇಜ್ ಮಾಡ್ಬೋದು. ಓಕೆ, ಕಾನ್ಸೆಪ್ಟ್ ಚೆನ್ನಾಗಿದೆ, ಕ್ವಾಲಿಟಿಯಾಗಿದೆ ಮನೆ, ತುಂಬ ಚೆನ್ನಾಗಿ ಕೊಟ್ಟಿರುವಂಥದ್ದು. ಇಲ್ಲಿ ನಮಗೆ ಬಾಲ್ಕನಿ ಬಂದು ವಾಲ್ಗೆ ಗ್ರಾನೈಟ್ ಕೊಟ್ಟಿದ್ದಾರೆ, ಫ್ಲೋರ್ಗೂ ಗ್ರಾನೈಟ್ ಕೊಟ್ಟಿದ್ದಾರೆ, ಟಫನ್ ಗ್ಲಾಸ್ ಕೊಟ್ಟಿದ್ದಾರೆ ವಿತ್ ಡಿಸೈನ್ ಇರುವಂಥದ್ದು. ಸೊ ಸರೌಂಡಿಂಗ್ ನಮಗೆ ಲುಕ್ಕು ಈ ಥರ ಕಾಣಿಸುತ್ತೆ ಗೆಳೆಯರೆ.
Decent area, very decent. ನೋಡಿದ್ದೀರಾ? ಬನ್ನಿ ಹಾಗಾದರೆ ಈಗ ಥರ್ಡ್ ಫ್ಲೋರ್ಗೆ ಹೋಗೋಣ. ಥರ್ಡ್ ಫ್ಲೋರಲ್ಲಿ ಏನಿದೆ ಅಂತ ತೋರಿಸ್ಕೊಡ್ತೀನಿ. ಓಕೆ, ನಿಮ್ಮಲ್ಲಿಯೂ ಮನೆ ಇದ್ದರೆ ಅದು ಸೇಲ್ ಮಾಡಬೇಕನ್ನೋ ಹಾಗಿದ್ದರೆ ದಯವಿಟ್ಟು ನನಗೆ ಕಾಂಟ್ಯಾಕ್ಟ್ ಮಾಡಿ. ನಾನು ಬಂದು ವೀಡಿಯೋನ ಮಾಡಿ ನನ್ನ ವೆಬ್ಸೈಟಲ್ಲಿ ಅಪ್ಲೋಡ್ ಮಾಡ್ತೀನಿ. ಈಗ ನಾನು ಥರ್ಡ್ ಫ್ಲೋರಲ್ಲಿ ಬಂದಿದ್ದೀನಿ. ಇಲ್ಲಿ green L E D light strip light ಜೊತೆಗೆ ಸ್ಕೈಲೈಟ್ ಸಿಕ್ಕಿದೆ. ಈ ಮಿಡ್ಲಲ್ಲಿ ಇರೋದು ಕ್ವಾರ್ಟ್ಸ್, ಇದು ಚೆನ್ನಾಗಿ ಕೊಟ್ಟಿದ್ದಾರೆ. ಇಲ್ಲಿ ವಾಷಿಂಗ್ ಮಷಿನ್ ಪಾಯಿಂಟ್ ಕೊಟ್ಟಿದ್ದಾರೆ. ನನಗೆ ಆಪೋಸಿಟೇ ಕಾಣಿಸ್ತಾ ಇರೋ ಪ್ರಕಾರ ಅಲ್ಲಿ ಇನ್ಲೆಟು ಔಟ್ಲೆಟು, ಹಾಗೆ ಅಲ್ಲಿ ಪ್ಲಗ್ ಪ್ಲೇ. ಇಲ್ಲಿ ಅದೇ ವಸ್ತುಗಳಿಡೋದಕ್ಕೆ ಸೋಪು, ಪೌಡರು, ಲಿಕ್ವಿಡು ಆ ಥರ. ಈ ಮೇಲ್ಗಡೆಯಿಂದ ನಿಂತ್ಕೊಂಡು ನೋಡಿದರೆ ನಿಮಗೆ ಲುಕ್ಕು ಈ ಥರ ಬರುತ್ತೆ. ಈ ಥರ ಬೆಳಕಿರ್ಬೇಕು ಆ್ಯಕ್ಚುಲಿ, ನ್ಯಾಚುರಲ್ ಲೈಟು. ಇಲ್ಲಿ ವಿಂಡೋದಲ್ಲೂ ಬರುತ್ತೆ, ಅಲ್ಲಿ ಸ್ಕೈಲೈಟಿಂದನೂ ಬರುತ್ತೆ. ಹಾಗೆ ಇಲ್ಲಿ ಮೂರನೇ ಬೆಡ್ರೂಮ್ ಇದೆ. ಮೂರನೇ ಬೆಡ್ರೂಮ್ನ ತೋರಿಸ್ತಾ ಇದ್ದೀನಿ. This is called guest bedroom. ಏನು ಮಾಸ್ಟರ್ ಬೆಡ್ರೂಮ್ ನೋಡಿದ್ದೀರಲ್ಲ, ಆ್ಯಸ್ it is same ಇರುತ್ತೆ, ಬಟ್ ಕಾಟ್ ಇಲ್ಲ ಅಷ್ಟೇ. ಅಟ್ಲೀಸ್ಟ್ ಒಂದು ಬೆಡ್ರೂಮ್ಗಾದರೂ ಪ್ರೊವೈಡ್ ಮಾಡಿದ್ದಾರೆ ಕಾಟ್ನ. It's good, ಚೆನ್ನಾಗಿದೆ pattern. Sliding wardrobe, dressing table. Already ನೀವು ನೋಡಿದ್ದೀರ ಕಿಂಗ್ ಸೈಜ್ ಕಾಟ್ ಎಷ್ಟು ದೊಡ್ಡದಾಗಿ ನೀವು ಇಲ್ಲಿ ಇಟ್ಕೋಬೋದು ಅಂತ. ವಿಂಡೋಗಳೆಲ್ಲ ನೋಡ್ತಿದ್ದೀರಾ, ಟೀ ಕುಡ್ಡಲ್ಲಿ ಶೈನ್ ಮಾತ್ರ ಸಖತ್ತಾಗಿ ಬರ್ತಾಯಿದೆ, ಚೆನ್ನಾಗಿದೆ. ಪಾಲಿಶ್ ಎಲ್ಲ ಚೆನ್ನಾಗಿ ಮಾಡಿಸಿದ್ದಾರೆ. ಹಾಗೆ ನಮಗೆ ಇಲ್ಲಿ ಓ ಇದು ಹೇಳಿಲ್ಲಲ್ಲ, ಟಿ ವಿ ಕ್ಯಾಬಿನೆಟು ಈ ಥರ ಸಿಂಪಲಾಗಿ ಕೊಟ್ಟಿದ್ದಾರೆ. ಅದು ತೆಗೆದ್ರೆ ಸ್ಪೇಸ್ ಇನ್ನೂ ದೊಡ್ಡದಾಗಿ ಸಿಗುತ್ತೆ. ಈ ಗೆಸ್ಟ್ ಬೆಡ್ರೂಮ್ನ ಒಂದು ಅಟ್ಯಾಚ್ ಬಾತ್ರೂಮು ಸೇಮ್ ಕೆಳಗಡೆ ಏನು ಮಾಸ್ಟರ್ ಬೆಡ್ರೂಮ್ ನೋಡಿದಿರಲ್ಲ ಅದೇ ಥರ ಸಿಗುತ್ತೆ. ಸರಿನಾ? ರೈಟ್, ಬನ್ನಿ ಈಗ ಟೆರೆಸಿಗೆ ಹೋಗೋಣ. ಇಲ್ಲೂ ಅಷ್ಟೇ ಎಮ್ ಎಸ್ ಗೇಟ್ ಕೊಟ್ಟಿದ್ದಾರೆ, ಸೇಫ್ಟಿ ಪರ್ಪಸ್ಸು. ಫ್ಲೋರಿಗೆ ಬಂದು ಸೆರಾಮಿಕ್ ಟೈಲ್ಸ್ನ ಕೊಟ್ಟಿದ್ದಾರೆ, ಚೆನ್ನಾಗಿದೆ. ಹನಿ ಜೇನು ಗೂಡು ಥರ ಕಾಣಿಸ್ತಾ ಇದೆ. ಮೇಲ್ಗಡೆ ಬಂದು ಮಂಗಳೂರು ರೂಫಿಂಗ್ ಕೊಟ್ಟಿದ್ದಾರೆ. ನಿಮಗೆ ಟೂ ಲೇಯರ್ ಇರುವಂಥದ್ದು, ಮೇಲ್ಗಡೆ ಒಂದು ಲೇಯರ್ ಇರುತ್ತೆ, ಕೆಳಗಡೆ ಒಂದು ಲೇಯರ್ ಇರುತ್ತೆ. ಹೈ ಗೇಜ್ ಮೆಟಲ್ನ ಇನ್ಸ್ಟಾಲ್ ಮಾಡಿದ್ದಾರೆ. ಓಪನ್ ಸ್ಟೇರ್ ಕೇಸ್ ಅಂತಲೇ ಹೇಳ್ಬೋದು. ಇಲ್ಲೂ ಒಂದು ವಿಂಡೋ ಬರುತ್ತೆ, U P V C Mangaluru roofing ಜೊತೆಗೆ ನಮಗೆ ಲುಕ್ ಈ ಥರ ಬರುತ್ತೆ ಗೆಳೆಯರೆ. ಸಖತ್ತಾಗಿದೆ, ತುಂಬ ಸ್ಪೇಷಿಯಸ್ ಜಾಗ ಇದೆ. ಬಟ್ಟೆ ಒಣಗಿ ಹಾಕೋದಕ್ಕೆ ಕಂಬಿನ ಇಲ್ಲೇ ಕೊಟ್ಟಿದ್ದಾರೆ. ಸೊ ಹಗ್ಗ ಅಥವಾ ತಂತಿನ ಕಟ್ಕೋಬೋದು. ಇಲ್ಲಿ ಒಂದು ಲ್ಯಾಡರ್ ಕೂಡ ಇದೆ.
ಹಾಂ, ಇನ್ ಕೇಸ್ ಫ್ಯೂಚರಲ್ಲಿ ನಿಮಗೆ ಸೇಫ್ಟಿ ಪರ್ಪಸ್ ಬೇಕು ಅಂದರೆ, ಯಾಕಂದರೆ ಜೊತೆ ಜೊತೆಗೆ ಎರಡು ಬಿಲ್ಡಿಂಗ್ ಇರೋದ್ರಿಂದ ನಾವು ಬೇಕಾದರೆ ಏನಾದರೂ ಒಂದು ಸೇಫ್ಟಿ ಪರ್ಪಸ್ ಮಾಡ್ಕೋಬಹುದು, ಆಪ್ಷನ್ ಇದೆ. ಆ ಕಡೆ ಇನ್ನೂ ಬಿಲ್ಡಿಂಗ್ ಬಂದಿಲ್ಲ, ಹಾಗಾಗಿ ಓಪನ್ ಆಗೇ ಇದೆ. ಮೇಲ್ಗಡೆ ಹೋಗಿ ತೋರಿಸೋಣ ಏನಿದೆ ಅಂತ. ನಿಮಗೆ ಮೇಲ್ಗಡೆ ಹೋದ್ಮೇಲೆ ಗೊತ್ತಾಗುತ್ತೆ ನ್ಯಾಷನಲ್ ಪಬ್ಲಿಕ್ ಸ್ಕೂಲ್ ಎಲ್ಲಿ ಬರುತ್ತೆ ಅಂತ. ನೋಡಿ, ಇದೊಂದು ಲೇಯರ, ಹಾಗೆ ಮೇಲ್ಗಡೆ ಇನ್ನೊಂದು ಇದು ಲೇಯರ್ ಬರುತ್ತೆ. ಇದು ಓಲ್ಡ್ ಮೆಥಡು. ಹಾಗೆ ಇಲ್ಲಿ ಮೇಲ್ಗಡೆ ಬರ್ತಾ ಇದ್ದೀನಿ, ಸ್ಕೈಲೈಟ್ ಅಲ್ಲಿದೆ, ಫೈವ್ ಹೋಲು, ಕೇಬಲ್ ವರ್ಕ್ ಎಲ್ಲ ಆಗಿದೆ. ಮೇಲ್ಗಡೆ ತೌಸಂಡ್ ಲೀಟರ್ ಇರುವಂಥ ಸಿಂಟ್ಯಾಕ್ಸ್ನ ಕೊಟ್ಟಿದ್ದಾರೆ, ಪ್ಲಂಬರ್ ವರ್ಕ್ ಎಲ್ಲ ಆಗಿದೆ. ಗೆಳೆಯರೇ, ಇದು national public school N P S Anjanapura nine ಬ್ಲಾಕಲ್ಲಿ ಇರುವಂತಹದ್ದು. ಓಕೆನಾ? ಬಸ್ಗಳೆಲ್ಲ ನೋಡ್ತಾ ಇದ್ದೀರಾ. ಇದೆಲ್ಲ ಪ್ರೈವೇಟ್ ಲ್ಯಾಂಡು ಒಬ್ರದ್ದು, ತುಂಬ decent area. H M world city ಇಲ್ಲಿಂದ ನಮಗೆ ತುಂಬ ಹತ್ತಿರ ಆಗುತ್ತೆ. J P Nagar H M world city. ಆ ಬ್ರೌನ್ ಬಿಲ್ಡಿಂಗ್ ಏನು ಕಾಣಿಸ್ತಿದೆಯಲ್ಲ, ಇದು ಹೆಚ್ ಎಮ್ ವರ್ಲ್ಡ್ ಸಿಟಿ, ಇದು ಜೆ ಪಿ ನಗರ. ಓಕೆ ಗೆಳೆಯರೆ, ಈಗ ಮೆಟ್ರೋ ಇಲ್ಲಿಂದ ತುಂಬಾ ಹತ್ತಿರ ಆಗುತ್ತೆ ನಿಮ್ಗೆ ಗೊತ್ತಿರೋ ಪ್ರಕಾರ. ಡೈರೆಕ್ಟ್ ಮ್ಯಾಟ್ರಿಗೆ ಬರ್ತಾ ಇದ್ದೀನಿ. ಇನ್ನೊಂದ್ಸಲ Details ಹೇಳ್ತೀನಿ. ಇದು Anjanapura ninth block, north gate east main door ಆಗಿರುತ್ತೆ. Twenty by thirty B D A. Price ಬಂದು one C R forty five lakhs, ಒಂದು ಕೋಟಿ ನಲವತ್ತೈದು ಲಕ್ಷ, ಸ್ಲೈಟ್ಲಿ ನೆಗೋಷಿಯಬಲ್ ಇದೆ. ಮನೆ ಇಷ್ಟಪಟ್ಟರೆ ದಯವಿಟ್ಟು ನನಗೆ ಫೋನ್ ಮಾಡಿ, ಮನೇನ ಕರ್ಕೊಂಬಂದು ತೋರಿಸ್ತೀನಿ. ಸ್ಲೈಟ್ಲಿ ನೆಗೋಷಿಯಬಲ್ ಇರೋದ್ರಿಂದ ಹೆಚ್ಚು ಕಡಿಮೆ ಆಗುತ್ತೆ. ಬಂದು ಡೈರೆಕ್ಟಾಗಿ ಮನೆ ನೋಡಿದ ಮೇಲೆ ಇನ್ನು ಮುಂದೆ ಮಾತಾಡೋಣ. ಓಕೆ, ಈ ವಿಡಿಯೋದಲ್ಲಿ ಆದಷ್ಟು ತೋರಿಸೋದಕ್ಕೆ ಪ್ರಯತ್ನ ಪಟ್ಟಿದ್ದೀನಿ. ಏನಾದರೂ ಮಿಸ್ಟೇಕ್ ಇದ್ದರೆ ಸಾರಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Take care, bye.